ಅದಕ್ಕೆ ವಿನಂತಿ ಮಾಡ್ಕೋತೀನಿ, ಇವತ್ತು ಐದು ಗ್ಯಾರಂಟಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟರು ಕರ್ನಾಟಕದಾಗ. ಇವರು ಲಾಡ್ಕಿ ಬಹನ್ ಏನದಲ್ಲ, ನಮ್ಮದೇ ಕಾಪಿ, ಗೃಹಲಕ್ಷ್ಮಿ ಕಾಪಿ ಮಾಡಿ ಲಾಡ್ಕಿ ಬಹನ್ ಮಾಡ್ಯಾರ. ನಮ್ಮಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಗೃಹಲಕ್ಷ್ಮಿ, ಈಗ ಮಹಾಲಕ್ಷ್ಮಿ ಮೂರು ಸಾವಿರ ರೂಪಾಯಿ ಕೊಡತ್ತೀವಿ, ಮೂರು ಸಾವಿರ ರೂಪಾಯಿ. ಪ್ರಥಮಕ್ಕೆ ಅದನ್ನು ಸುಳ್ಳು ಒಂದು ಅಡ್ವರ್ಟೈಸ್ಮೆಂಟ್ ಹಾಕಿದ್ರು ಪೇಪರ್ದಾಗ ಇವರು. ಅದಕ್ಕೆ ನಾವು ವಾಪಸ್ ಆಗ್ರಹ ಹಾಕಿ ಮತ್ತೆ ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಇನ್ನ ಒಂದು ವಿಚಾರ, ಮಹಾರಾಷ್ಟ್ರ ಮಹಾರಾಷ್ಟ್ರದವರು ಇಲ್ಲೆಲ್ಲ ಅದೀರಿ. ಈಗ ನಾವು ಮಹಾವಿಕಾಸ ಅಘಾಡಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡು ಯಾಕೆ ಹೋರಾಟ ಮಾಡ್ಬೇಕಾಗಿದೆ? ಸ್ವಲ್ಪ ಮಾಧ್ಯಮ ಮಿತ್ರರು ತಾವು ನೋಡ್ಬೇಕಿದನ್ನು. ಮಹಾರಾಷ್ಟ್ರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಡ್ತದೆ. Maharashtra is giving eight lakh seventy eight thousand crores of tax. In return for Maharashtra is getting one point three lakh crores. Eight lakh seventy eight thousand crores Maharashtra is giving taxes. In return Maharashtra is getting one lakh fifty thousand crores. ऐसा ही कर्नाटक में भी है. ये बोले तो एक रुपए जो दे रहे हैं आप, ಒಂದ್ ರೂಪಾಯಿ ನೀವು ಏನ್ ಕೊಡ್ತಾ ಇದೀರಿ, ಅದ್ರ ಬದಲು ನಿಮಗೆ ಸಿಗ್ತಾ ಇರೋದು ಹದಿನೈದು ಪೈಸೆ. ಕನಿಷ್ಠ ಪಕ್ಷ ಫಿಫ್ಟಿ ಪರ್ಸೆಂಟ್ ಸಿಕ್ಕರೆ, ಮೂರು ನಿಮಿಷ ಇದೆ, ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಸಿಕ್ಕರೆ ನಿಮ್ಮ ಮಹಾರಾಷ್ಟ್ರದ ಎಲ್ಲಾ ನೀರಾವರಿ ಯೋಜನೆ, ಮೈಸಾಳ ಇರ್ಬೋದು, ರೋಡ್ ಇರ್ಬೋದು, ಎಲ್ಲಾನು ಕೂಡ ಅದನ್ನು ಸಹ ಮುಗಿಸ್ಲಕ್ಕೆ ಸಾಧ್ಯ ಆಗ್ತದೆ.